ಡ್ರೆಸ್ ಹಾಕೊಂಡು ಬರ್ತೀನಿ. ಡ್ರೆಸ್ ಹಾಕೊಂಡು ಬರಲಾ?
ಸೀರೆ ಹಾಕೊಂಡು.
ಕಳ್ಳನ ಮಗಂದು. ಏನು ಮಮ್ಮಿ ಸೀರೆ ಹಾಕಬೇಕು ಅಂತ ಇಷ್ಟ ನಿನ್ಗೂ? ಹ್ಞೂ, ನಿಮ್ಮ ತಾತ ಹಾಕ್ತಾನೆ ಎರಡೆರಡು ಅವರ್ ಬಂದು ನನಗೆ. ನೀನೇ ಉಡ್ಸಂಗೆ ಹಾಕ್ಬಿಡು ಸೀರೆನ.
ನನಗೆ ಬರಲ್ಲ.
ಬರಲ್ಲ ತಾನೇ, ಸುಮ್ಮನೆ ಇರು. ನಾನು ಹಾಕೊಳ್ಳೋಳು, ನನಗೆ ಗೊತ್ತು ಕಷ್ಟ ಇರೋದು. ಅದು ನಿಂಗೆ ಕಟ್ಕೊಳಕ್ಕೆ ಬರಲ್ಲ, ಬಾಯಲ್ಲಿ ನಾನು ಕಟ್ತೀನಿ. ಪೂರ್ವಿ ನೋಡಪ್ಪ, ಇವತ್ತು ಡ್ಯಾನ್ಸ್ ಮಾಡಕ್ಕೆ ಹೋಗ್ತಾ ಇದೆ. ಏನಪ್ಪ, ಡ್ಯಾನ್ಸ್ ಡ್ಯಾನ್ಸ್ ಥರನೇ ಮಾಡ್ತೀಯಾ? ಹೌದಾ? ನಿನ್ ಕೈಯಲ್ಲಿ ಆಗಲ್ಲ, ಆಗಲ್ಲ.
ಆಗಲ್ಲ ಇದು.
ಎತ್ ಬಾಯ್ ತೆಗಿ ಒಂದು ಸ್ವಲ್ಪ, ಹಿಂಗಿಂದ ಹಿಂಗೆ ಹಿಂಗಿಂದಂಗೆ ಓಡಾಡು.
ಅಯ್ಯ ಮಮ್ಮಿ, ಈಚೆ ಕಡೆ ನಡ್ತವೆ, ಏನ್ ಅನ್ಕೋಬೇಕು?
ಯಾವ ನಾನು ಹಿಂಗೆ ಖಾಲಿ ಕಾಣೋಯ್ತಾನೆ, ಒಳ್ಳೆ ತೊಡ್ರಗಾಲ ಇದ್ದಂಗೆ ಕಾಣೋಯ್ತಾ ಇದೆ ಕಾಲ್ನ.
ಅಯ್ಯೋ, ಬೇರೆ ಏನ್ ಸಾಕೊಂಡ್ಬಿಡ್ತೀನಿ ಇದೇ ಥರ.
अभी ज्यादा बेइज्जती होगी। चलो अभी हम लोग चलते हैं भाई घर के अंदर। सारे के सारे बंदे भाई, गैंग के लीडर ने ना घर में बुला लिए। सुनो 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 रवि, सुन सुन, इन लोगों ने पता क्या करा है गंजा भाई।
ಯಾರು ಇಷ್ಟೊಂದು ದೊಗ್ಳ ಕೊಡೋದು?
ಯಾಕೋ ಹಿಂಗ್ ನಿಂತಿದ್ಯಾ?
ಚುಚ್ತಾನು ಕೊಡೈತೆ, ದೊಗ್ಳನು ಐತೆ.
ದೊಗಳು ಇದ್ರೆ ಏನಾಗಲ್ಲ ಬಿಡು. ಇದನ್ನ ಹಾಕ, ಮಡ್ಚ್ಕೊ ಒಂದು ಲೇಯರ್ ಕೆಳಗಡೆ. ಯಾಕೆ ಹಿಂಗ್ ನಿಂತಿದ್ಯಾ ಬೆದ್ರ ಬೊಂಬೆ ತರ?
ಚುಚ್ತಾ ಇದೆ.
ಅಯ್ಯಯ್ಯ, ಏಯ್ ಚುಚ್ಚು ಅನ್ನಂಗಲ್ಲ ಹೋಗ. ಕಾಟನ್ ಬಟ್ಟೆ ತಾನೇ ಇದು?
ಇದಲ್ಲ ಇದು.
ಅದು ಚುಚ್ಚುರು ಏನು ಮಾಡೋಣ ಇವಾಗ?
ಬೇರೆ ಜೀನ್ಸ್ ಹಾಕೊಂಡು ಹೋಗ್ಬಿಡ್ಲಾ?
ಬೇರೆ ಜೀನ್ಸ್ ಹಾಕ್ಬಿಟ್ರೆ ನೀನು ಸ್ಕೂಲಲ್ಲಿ ಡ್ಯಾನ್ಸಿಗೆ ಕೊಟ್ಟಿರೋದು ಒಂದೇ ಥರ ಡ್ರೆಸ್ಸು. ನೀನು ಹೋಗ್ಬಿಟ್ಟು ಬೇರೆ ತಗೊಂಡು ಹೋಗ್ಬಿಟ್ರೆ?
ಬೇರೆ ಜೀನ್ಸ್ ಇದೇ ಕಲರ್ ಐತೆ.
ಅಪ್ಪ ಹಾಕಳ, ಸುಮ್ಮನೆ ಹಾಕಳ. ಮಿಸ್ಸಿಗೆ ಫೋನ್ ಮಾಡ್ಲಾ? ಹೊಡೆದ್ರೆ ನಿನಗೆ ಡ್ಯಾನ್ಸಿಗೆ ಇರೋದೇನು ಐದು ಜನ, ಐದು ಜನ ಹುಡುಗರು ಒಂದೇ ಥರ ತಾನೇ ಹಾಕೊಂಡಿರ್ಬೇಕು.
ಈ ಮಮ್ಮಿ ತುಂಬಾ ಚುಚ್ಚುತ್ತೆ.
ಓಡಾಡ ಒಂದು ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು ಓಡಾಡ, ಅಭ್ಯಾಸ ಆಗುತ್ತೆ.
ಅಮ್ಮ,
ಓಡಾಡು ಓಡಾಡು ಓಡಾಡು.
ನನಗೆಲ್ಲ ಆಗಲ್ಲ ಇದು.
ನಿನ್ ಕೈಯಲ್ಲಿ ಆಗಲ್ಲ, ಆಗಲ್ಲ. ಎತ್ ಬಾಯ್ ತೆಗಿ ಒಂದ್ ಸ್ವಲ್ಪ, ಹಿಂಗಿಂದ ಹಿಂಗೆ ಹಿಂಗಿಂದಂಗೆ ಓಡಾಡು.
ಅಯ್ಯ ಮಮ್ಮಿ, ಈಚೆ ಕಡೆ ನಡ್ತವೆ, ಏನ್ ಅನ್ಕೋಬೇಕು?
ಯಾವ ನಾನು ಹಿಂಗೆ ಖಾಲಿ ಕಾಣೋಯ್ತಾನೆ, ಒಳ್ಳೆ ತೊಡ್ರಗಾಲ ಇದ್ದಂಗೆ ಕಾಣೋಯ್ತಾ ಇದೆ ಕಾಲ್ನ.
ಅಯ್ಯೋ, ಬೇರೆ ಜೀನ್ಸ್ ಹಾಕೊಂಡ್ಬಿಡ್ತೀನಿ ಇದೇ ಥರ ಕಲರ್.
ಪೂರ್ವಿ, ಒಂದೇ ಥರ ಇರ್ಬೇಕು ಕಣು. ಒಂದೇ ಥರ ಡ್ಯಾನ್ಸಿಗೆ ಬಟ್ಟೆ ತೆಗ್ದಿರೋದವ್ರು. ಇದಕ್ಕೆ 1600 ರೂಪಾಯಿ ಇಕ್ಕಿದೀನಿ, ಏನು ಹಿಂಗಾಡ್ತೀಯಾ?
ಕಾರ್ ಒಂದ್ಸಲ ಚೆಕ್ ಮಾಡ್ಬಿಡ್ತೀನಿ ಇದಕ್ಕೆ ಆಯ್ತಾ ಅಂತ.
ಏನ?
ಇದೇ ಕಲರ್ ಎಲ್ಲಿ ಹಿಡ್ಕೊಂಡು ಬಂದೆ?
ಯಾಕೆ ಹಿಡ್ಕೊಂಡು ಹೋದೆ? ಓ, ನನಗೆ ಹೊಡೆದಾಕ್ಬಿಡ್ದೆ ನೋಡಿ, ಎಲ್ಲಿ ತಲೆ ಮಡಗ್ರು ಸರಿ. ಪೂರ್ವಿ ನೋಡಪ್ಪ, ಇವತ್ತು ಡ್ಯಾನ್ಸ್ ಮಾಡಕ್ಕೆ ಹೋಗ್ತಾ ಇದೆ. ಏನಪ್ಪ, ಡ್ಯಾನ್ಸ್ ಡ್ಯಾನ್ಸ್ ಥರನ ಮಾಡ್ತೀಯಾ? ಹೌದಾ? ಕಾಲ್ಚೀಲ ಸಿಕ್ತಾ?
ಸಿಗ್ತದೆ ಇನ್ನೇನು.
ಹ್ಞೂ.
ವಾಚ್ ಕೊಡು.
ಹಾಂ ಹಾಂ ಹಾಂ, ವಾಚ್ ತಗೊಂಡೋಗಿ ಯಾವ್ದಾದ್ರು ಮೂಲೆಯಲ್ಲಿ ರಿಪೇರಿ ಮಾಡೋಕ್ಕ?
ಏ, ಇಲ್ಲ ಇಲ್ಲ.
ನೀನು ಸರಿ ಇಲ್ಲ, ನಾನು ನಿನ್ಗೆ ವಾಚ್ ಕೊಡಲ್ಲ.
ಏ ಮಮ್ಮಿ, ಕೊಡ್ಬೇಕು.
ಯಾಕೆ ಕೊಡ್ಬೇಕು ನಿನಗೆ?
ಕಂಪಲ್ಸರಿ.
ಕಂಪಲ್ಸರಿ? ಮಿಸ್ಸಿಗೆ ಫೋನ್ ಮಾಡಲಾ?
ಏ ಮಮ್ಮಿ, ವಾಚ್ ಕೊಟ್ಟು ಕಳಿಸ್ಬೇಕು.
ಹಾಂ, ನಾನು ಕೊಡಲ್ಲ ಅಂದರೆ ಕೊಡಲ್ಲ.
ಹಾಕು.
ಏನು ದೊಡ್ಡ ಗಂಡಸಿವನು, ಅಲ್ಲಿ ಹೋಗ್ಬಿಟ್ಟು ರಿಪೇರಿ ಮಾಡ್ಕೊಂಡು ಬರಲಿ ಆಮೇಲೆ ವಾಚ್ನ.
ಏ ಇಲ್ಲ, ಮಾಡ್ಕೊಳ್ಳೋಣ.
ಸರಿ ಯಾಕೋ, ಸರಿ ಕಾಲ್ಚೀಲ ಕೊಡ್ತೀನಿ.
ಇವಾಗ ಅಡ್ಜಸ್ಟ್ ಆಯ್ತು ಸ್ವಲ್ಪ ಸ್ವಲ್ಪ.
ಇವಾಗ ಅಡ್ಜಸ್ಟ್ ಆಯ್ತಾ? ನೀನು ಬೊಲೆ ನಾಟಕ ನನ್ನ ಮಗ, ಹುಟ್ದಾಗಿಂದ ಚುಚ್ಚುತ್ತದೆ ಅಂತ ಬಟ್ಟೆನ ಆಟ ಆಡ್ಕೊಂಡು ಆಟ ಆಡ್ಕೊಂಡು ನನ್ನ ಮಗನೇ ಹೊಸ ಬಟ್ಟೆಗಳನ್ನೆಲ್ಲ ಕಂಡ್ರೆ ದಾನ ಮಾಡಂಗೆ ಮಾಡಿದೆ. ಬರೀ ಅವ್ರವ್ರು ಕೊಟ್ಟಿರೋದೇ ಆಯಿತು, ಹೊಸ ಬಟ್ಟೆಗಳು ಒಂದೂ ಹಾಕ್ಲಿಲ್ಲ. 1,500 2,000 ಕೊಟ್ಟು ಕೊಡ್ತಾರೋದು, ಬೇರೆಯವ್ರು ಕೊಡೋದು. ಒಂದು ಸರಿನೂ ಹಾಕೊಳ್ಳಲ್ಲ ನೀನು. ನಿನ್ಗೆ ಬಟ್ಟೆನೇ ಕೊಡಿಸ್ಬಾರ್ದು, ಬರೀ ಮೈಯಲ್ಲಿ ಬುಳ್ಳಿಗೆ ಹೋಗು ಅಂತ ಹೇಳಿ ರೋಡ ಬಿಟ್ಬಿಡ್ಬೇಕು.
ಏ ಹೋಗು.
ಎಲ್ಲ ಬಿಚ್ಚಾಕ್ಬಿಟ್ಟು. ಸ್ಮೂತಾಗಿರೋ ಬಟ್ಟೆ ಬೇಕಂತೆ. ಅಯ್ಯೋ ಏನು ಸ್ಮೂತಾಗಿ ಯಾವ್ದಾದ್ರು ಇದಕ್ಕೆ ಹೋಗ್ಬಿಟ್ಟು ಹೊಲ್ಸ್ಕೋರು.
ನೀ ಅದನ್ನ ಹಾಕತ್ತಿಯಲ್ಲ.
ಏನ ಏನು ಆ ಥರ ಬಟ್ಟೆ ಎಲ್ಲಾರು ಹೊಲ್ಸಕ್ಕಾಯ್ತದ?
ಹೊಲ್ಸೋ ಥರ.
ಹ್ಞೂ.
ಅದೆಷ್ಟು ಚೆನ್ನಾಗಿ ಸ್ಮೂತ್ ಆಗಿದೆ ಗೊತ್ತಾ?
ಹೌದು, ಅವು ಚಿಕ್ಕ ಚಿಕ್ಕ ಬಟ್ಟೆಗೆ ಅಷ್ಟೊಂದು ರೇಟು. ನಿನ್ನ ಥರ ಶರ್ಟು ಪ್ಯಾಂಟೆಲ್ಲ ಹೊಲ್ಸಾಕ್ಬಿಟ್ರೆ ಅಷ್ಟೇ ಮನೆ ಮಟ್ಟ ಮಾರ್ಕೊಳ್ಬೇಕಾಯ್ತದ ಆಮೇಲೆ.
ಏನಿಲ್ಲ ಅಷ್ಟೊಂದು.
ಹ್ಞೂ.
ಒಂದೇ ಒಂದೇ ಒಂದು ಸಾವಿರ ಹಂಗೋಯ್ತು.
ಏನೋ ನಮ್ಮ ಹತ್ರ ಇರೋದು ಅಷ್ಟೇಪ್ಪ, ನಾವು ಅಷ್ಟೊಂದೆಲ್ಲ ಖರ್ಚು ಮಾಡೋಕ್ಕಾಯ್ತಲ್ಲ ಇವಾಗ. ಇವಾಗಲೇ ಖರ್ಚು ವೆಚ್ಚಗಳು ಜಾಸ್ತಿ ಈ ತಿಂಗಳು. ಗಾಡಿ ಬೇರೆ ರಿಪೇರಿ ಇತ್ತಲ್ಲ, ಎಲ್ಲ ಖರ್ಚಾಯ್ತು, ದುಡ್ಡೇ ಇಲ್ಲ ಇವಾಗ ಈ ತಿಂಗಳು. ಹೆಂಗಪ್ಪ ನೀವು ಬಯಸೋದು ಅನ್ನೋಂಗಾಗೈತಿ. ಬೇಗ ಹಾಕೋ. ಆಟೋ ಬುಕ್ ಮಾಡಲಾ? ನೀನು ಹೋಗಿರು, 6:30 ಮೇಲೆ ಬರೋಕೆ ಹೇಳೋ ನಿಮ್ಮ ಮಿಸ್ಸು.
ಹಾಂ.
ನಾನು ರೆಡಿಯಾಗಿ ಬರ್ತೀನಿ ಅಷ್ಟು, ಡ್ರೆಸ್ ಹಾಕೊಂಡು ಬರ್ತೀನಿ. ಡ್ರೆಸ್ ಹಾಕೊಂಡು ಬರಲಾ?
ಹಾಂ, ಸೀರೆ ಹಾಕೊಂಡು.
ಕಳ್ಳನ ಮಗಂದು. ಏನು ಮಮ್ಮಿ ಸೀರೆ ಹಾಕೋಬೇಕು ಅಂತ ಇಷ್ಟ ನಿನ್ಗೂ?
ಹಾಂ.
ಹ್ಞೂ, ನಿಮ್ಮ ತಾತ ಹಾಕ್ತಾನೆ ಎರಡೆರಡು ಅವರ್ ಬಂದು ನನಗೆ. ನೀನೇ ಉಡ್ಸಂಗೆ ಹಾಕ್ಬಿಡು ಸೀರೆನ.
ಹಾಂ, ನನಗೆ ಬರಲ್ಲ.
ಬರಲ್ಲ ತಾನೇ, ಸುಮ್ಮನೆ ಇರು, ನಾನು ಹಾಕೊಳ್ಳೋಳು ನನಗೆ ಗೊತ್ತು ಕಷ್ಟ ಇರೋದು. ಅದು ನಿಂಗೆ ಕಟ್ಕೊಳಕ್ಕೆ ಬರಲ್ಲ, ಬಾಯಲ್ಲಿ ನಾನು ಕಟ್ತೀನಿ.
ಇಲ್ಲ ನೋಡು.
ಯಪ್ಪ ಸುಮ್ಮನೆ ಇರಪ್ಪ, ನೀನು ಕಟ್ಬಿಟ್ಟು ಅಲ್ಲೆಲ್ಲ ಉದುರೋಗ್ಬಿಟ್ಟೆ ಆಮೇಲೆ ಎಲ್ಲ ಅದರಿಂದ ಇದಕ್ಕೆ ತುಳ್ಕೊಂಡಿರೋ ಬಿದ್ಗಿದ್ಯಾ ಆಮೇಲೆ.
ಉದ್ರೋಗ್ಬಿಟ್ಟು. ಎಲ್ಲೂ ಬೀಳಲ್ಲ, ನಂಗೆ ಬರುತ್ತೆ ಮಮ್ಮಿ.
ಹ್ಞೂ ಮಮ್ಮಿ ಸೀರೆ ಹಾಕೊಂಬಂದ್ಬಿಡು ಮಮ್ಮಿ ಅಂತ ಹೇಳಕ್ಕೆ ಬಂದಾನೆ. ಸೀರೆ ಉಟ್ಕೊಳಕ್ಕೆ ಎಷ್ಟು ಕಷ್ಟ ಗೊತ್ತಾ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಅಪ್ಪ ಈರುಳ್ಳಿ ಒಳಗಡೆ ತಂದು ಕೊಟ್ಬಿಟ್ಟೋಗಪ್ಪ, ತಗೊಳಕ್ಕಾಗಲ್ಲ ನನಗೆ.
ಹಾಂ, ಯಾವಾಗ?
ಹೋಗತ್ತಾಗಿ ಯಾತಾಗ ಹೋಗ್ಬೇಕು? ಯಾತಾಗ ಹೋಗ್ಲಿ ಹೇಳು.
ಗೊತ್ತಿಲ್ಲ.
ಗೊತ್ತಿಲ್ಲ. ಲೈಫಲ್ಲೇ ಯಾವತ್ತೂ ಡ್ಯಾನ್ಸ್ ಮಾಡಿಲ್ಲ ಪೂರ್ವಿ, ಫಸ್ಟ್ ಟೈಮು ಡ್ಯಾನ್ಸ್ ಮಾಡೋಕೆ ಹೋಗ್ತಿದ್ದಾನೆ. ಎಲ್ಲರೂ ಆಲ್ the best ಹೇಳಿ. ಈ.
ಲೆಮನ್ ಆ್ಯಂಡ್ ಸ್ಪೂನಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ಪೂರ್ವಿಗೆ. ಅದನ್ನು ತಗೊಂಡು ಬಂದು ನನ್ನ ಕೈ ಕೊಟ್ಬಿಟ್ಟು ಓಡೋಗ್ಬಿಡ್ತು ಮತ್ತೆ ವಾಪಸ್ಸು. ಸೊ ಚೆನ್ನಾಗಿತ್ತು ಡ್ಯಾನ್ಸ್ ಎಲ್ಲ ಮಕ್ಕಳದು, ನೋಡುವಾಗ ಒಂಥರ ಖುಷಿ ಆಗ್ತಾಯಿತ್ತು. ನಾನಂತೂ ಸ್ಕೂಲ್ ಲೈಫು ಮತ್ತು ಕಾಲೇಜ್ ಲೈಫಲ್ಲಿ ಯಾವತ್ತೂ ಡ್ಯಾನ್ಸ್ ಅಂತೂ ಮಾಡಲಿಲ್ಲ. ಸೊ ಇವ್ರು ಹೆಂಗೆ ಡ್ಯಾನ್ಸ್ ಮಾಡ್ತಾನೋ ಅಂತ ಆಶ್ಚರ್ಯ ಆಗಿತ್ತು ನನಗೆ. ನೋಡುವಾಗ ನಿಜವಾಗ್ಲೂ ಖುಷಿ ಆಯಿತು. ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಪೂರ್ವಿ ಡ್ಯಾನ್ಸ್ ಮಾಡ್ತಿರೋವಂಥದ್ದು. ಸೊ ನಿಜ ಅವ್ರಿಗೆ ಬರ್ತಾ ಇರಲಿಲ್ಲ, ಮುಂದೆಗಡೆ ಒಂದು ಹುಡುಗಿ ನೋಡ್ಕೊಂಡು ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾವನೆ. ಆ್ಯಕ್ಚುಲಿ ಭಯನೂ ಪಡ್ತಾನೆ ಅವನು. ಹಾಗಾಗಿ ನೋಡ್ಬೇಕಾದ್ರೆ ನಗುನೂ ಬರ್ತಾಯಿತ್ತು ಒಂದು ಕಡೆ, ಆಮೇಲೆ ಒಂಥರ ಪ್ರೌಡ್ ಫೀಲ್ ಆಗ್ತಿತ್ತು. ಫಸ್ಟ್ ಟೈಮ್ ಹೇಗಾದರೂ ಡ್ಯಾನ್ಸ್ ಮಾಡ್ತಿದ್ದಾನಲ್ಲಪ್ಪ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯಿತು. ಬಾ ಮಮ್ಮಿ ಬಾ ಮಮ್ಮಿ ನೀನು ಬರಲೇಬೇಕಂತ ಕೂತ್ಕೊಂಡಿದ್ದ. ಹಂಗಾಗಿ 6:45 7 ಗಂಟೆ ಆಯಿತು ನಾನು ಹೋಗೋಷ್ಟರಲ್ಲಿ. ಆಮೇಲೆ ಎಲ್ಲ ಒಂದಷ್ಟು ಜನ ಭಾಷಣ ಮಾಡ್ತಾಯಿದ್ರು ಅಲ್ಲೇ. ಸೊ ಟ್ಯಾಲೆಂಟ್ ಕಲಾವಿದ ಅಂತ ಹೇಳ್ತಲ್ಲ, ಅವರು ಯೂಟ್ಯೂಬು ಇವರು ಕಂಟೆಂಟ್ ಕ್ರಿಯೇಟರು ಮತ್ತು ಇದರಲ್ಲಿ ಬಂದಿದ್ದರು ಅನಿಸುತ್ತೆ, ಯಾವುದು ಕಾಮಿಡಿ ಶೋನಲ್ಲೂ ಬಂದಿದ್ದರು. ಸೊ ಅವ್ರು ಬಂದಿದ್ದರು. ಅದಾದಮೇಲೆ ಡ್ಯಾನ್ಸ್ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಸೊ ಒಂಥರ ಖುಷಿನೂ ಆಗ್ತಾಯಿತ್ತು ನೋಡೋದಕ್ಕೆ ಪೂರ್ವಿನಲ್ಲಿ. ಅವ್ರ ಕ್ಲಾಸಲ್ಲಿ ಇರೋದೇ 7 ಜನ ಅಂತೆ. 7 ಜನದಲ್ಲಿ 5 ಜನ ಹುಡುಗರು, ಇಬ್ಬರೇ ಅಂತೆ ಹುಡುಗಿಯರು. ಒಬ್ಬ ಡ್ಯಾನ್ಸಿಗೆ ಬಂದಿಲ್ಲ. ಹಂಗಾಗಿ ಏನೋ ಚೆನ್ನಾಗಿ ಕಲ್ತ್ಕೊಂಡು ಒಂದು ಸ್ವಲ್ಪ ಡ್ಯಾನ್ಸ್ ಮಾಡೋದನ್ನ. ಬಟ್ ಏನು ಕೈ ಕಾಲು ಆಡ್ಸೋದೇನು ದೊಡ್ಡ ವಿಷಯನೇ ಅಲ್ಲ. ಬಟ್ ಏನು ಮಾಡೋದು, ಮಕ್ಳಿಗೆ ಅಷ್ಟು ಧೈರ್ಯ ಬರಬೇಕಲ್ಲ ಸ್ಟೇಜ್ ಮೇಲೆ ಹೋಗಿ ಮಾಡೋಷ್ಟು. ಸೊ ಹೆಂಗೋ ಮಾಡ್ತಾಯಿದ್ದಾನೆ. ಒಂದಿನನಾದರೂ ಇಲ್ಲಿ ಡ್ಯಾನ್ಸ್ ಮಾಡೋ ಮನೇಲಿ ಅಂದರೆ ಮಮ್ಮಿ ನಂಗೆ ನಾಚಿಕೆ ಆಗುತ್ತೆ ಅಂತ ಹೇಳ್ತಿದ್ದ. ಅಷ್ಟು ಜನದ ಮುಂದೆ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದಾನೆ ನೋಡಿ, ನೋಡೋವಾಗ ಅನ್ನಿಸ್ತು. ಆಮೇಲೆ ಅವ್ನ ಮುಂದೆ ನಾನು ಕೂತಿರ್ಲಿಲ್ಲ, ಬೇರೆಯವ್ರ ಕೈಲಿ ವೀಡಿಯೋ ಮಾಡಿಸ್ಕೊಂಡಿರೋದು. ನಾನು ಪೂರ್ತಿ ಹಿಂದೆ ಇದ್ದೆ. ಸೊ ಮುಂದೆ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಬಟ್ ಏನು ಮಾಡೋದು, ಅಷ್ಟು ಜನದ ಮಧ್ಯದಲ್ಲಿ ಮತ್ತೆ ಹೋಗೋಕ್ಕಾಗಲ್ಲ ನನಗೆ ಬೇರೆ. ಹಾಗಾಗಿ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಬರೋದು ಲೇಟೇ ಆಗೋಯಿತು. ಸೊ ಚೆನ್ನಾಗಿತ್ತಪ್ಪ ಸ್ಕೂಲ್ ಡೇ. ಒಂದೇ ಸರಿ ಪಾಪ ಸ್ಕೂಲಲ್ಲಿ ಮಾಡೋವಂಥದ್ದು. ಅದರಲ್ಲೂ ಪೂರ್ವಿ ಏನಿಲ್ಲ ಅಂದರೂ UKG LKGಯಿಂದ ಒಂದು 5 ಕ್ಲಾಸ್ 6 ಕ್ಲಾಸ್ ಅಂತೂ ಓದಿದ್ದಾನೆ. ಸೊ ಇಷ್ಟು ದಿನದಲ್ಲಿ ಸ್ಕೂಲ್ ಡೇನ ಅಟೆಂಡೇ ಮಾಡಿರಲಿಲ್ಲ ನಾನು. ಫಸ್ಟ್ ಟೈಮು ಸ್ಕೂಲ್ ಡೇನ ಅಟೆಂಡ್ ಮಾಡಿರೋವಂಥದ್ದು ಇಲ್ಲಿ. ಸೊ ತುಂಬ ತುಂಬ ಖುಷಿ ಆಯ್ತಪ್ಪ ನನಗಂತೂ. ಯಾಕಂದರೆ ಇಷ್ಟು ವರ್ಷದ ಆದಮೇಲೆ ನಾನು ಹೋಗಿ ಒಂದು ಸ್ಕೂಲ್ ಡೇನ ಅಟೆಂಡ್ ಮಾಡಿದೆ ಅಂತ. ಅವನು ಎಷ್ಟು ಖುಷಿಯಾಗಿದೆ ಅಂದರೆ ನಮ್ಮ ಮಮ್ಮಿ ಬರುತ್ತೆ, ನಮ್ಮ ಮಮ್ಮಿ ಬರುತ್ತೆ ಅಂತ. ಅದೇನು ಖುಷಿಯಾಗಿತ್ತೋ ಗೊತ್ತಿಲ್ಲ. ನಿಜ ಕಾಲಿದ್ದಿದ್ರೆ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡು ಅವ್ನು ರೆಡಿ ಮಾಡ್ಕೊಂಡು ಅವನ ಜೊತೆ ಆಟ ಆಡ್ಕೊಂಡು ಇರ್ಬೋದಾಗಿತ್ತಲ್ಲ ಅಂತ ಒಂದು ಕಡೆ ಫೀಲ್ ಆಗುತ್ತೆ. ಬಟ್ ನಿಜ ಇವನ್ನ ಫಸ್ಟ್ ಟೈಮ್ ನಾನು ಸ್ಕೂಲಿಗೆ ಸೇರ್ಸೋಕೆ ಹೋಗಿದ್ದಾಗ ಒಂದು ಆಟ ಆಡೋ ಇದ್ರೊಳಗಡೆ ಆ ಕಡೆಯಿಂದ ಈ ಕಡೆಗೆ ಜೋಕಾಲಿ ಆಡ್ತಾಯಿದ್ದೋ ಇಬ್ಬರೂ, ಕಾಲಲ್ಲಿ ಆಟ ಆಡ್ತಿದ್ದೋ ಅದು. ಸೊ ಅದು ನೆನಪಾಯಿತು ನನಗೆ. ಅವತ್ತು ನನ್ನ ಹಸ್ಬೆಂಡ್ ಮುನ್ಸ್ಕೊಂಡು ಬಂದಿರು ನನ್ನ ಮೇಲೆ, ಚಿಕ್ಕ ಮಕ್ಳು ಥರ ಆಟ ಆಡ್ಕೊಂಡು ಕೂತಿದ್ದಾಳೆ ಮಗು ಜೊತೆ ಅಂತ. ಅದು ಸಡನ್ನಾಗಿ ನೆನಪಾಗುತ್ತೆ ನನಗೆ. ಆ ಆಟ ಆಡೋ ವಯಸ್ಸು ಮತ್ತೆ ಬರಲ್ವಲ್ಲ ನನ್ನ ಮಗನ ಜೊತೆ ಅಂತ ಫೀಲು ಆಗುತ್ತೆ. ಏನು ಮಾಡೋದು. ಸೊ ಇರೋಷ್ಟು ದಿನ ಲೈಫ್ ಅಷ್ಟೇ, ಏನೋ ಇದ್ದಂಗೆ ನಡೆಸ್ಕೊಂಡು ಹೋಗ್ತಾ ಇರಬೇಕಷ್ಟೆ. ಅದೇನೋ ಹೇಳ್ತಾರಲ್ಲ, ಉಳ್ಕೊಂಡಾದರೂ ಹೋಗ್ಬಿಟ್ಟು ಜೀವನ ಮಾಡಬೇಕು ಅಂತ, ತೆವಳ್ಕೊಂಡಾದ್ರೂ ಒಂದೇ ಕಡೆ ಇರಬಾರ್ದು ಅಂತ ಹೇಳ್ತಾರಲ್ಲ, ಹಂಗಿದೆ.
ಮಕ್ಕಳಿಗೆ ಧನ್ಯವಾದಗಳು.